ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಪಿಶಾಚ ಬಾಧಾ ನಿವೃತ್ತಿ ಎಂಬ ಎಂಬತ್ತ ಆರನೆಯ ಶ್ಲೋಕಕ್ಕೆ ಸ್ವಾಗತ. ವಿಶೇಷವಾಗಿ ಈ ಶ್ಲೋಕದಲ್ಲಿ ಶ್ರೀದೇವಿಯ ಕಾಲುಗಳ ಗೆಜ್ಜೆಯ ದನಿಯ ಬಗ್ಗೆ ವರ್ಣಿಸುತ್ತಿದ್ದಾರೆ. ಆ ಗೆಜ್ಜೆಯ ದನಿಗಳು ಮನ್ಮಥನ ಕಿಲಕಿಲ ನಗು ಎಂಬ ಉತ್ಪ್ರೇಕ್ಷೆ ಇಲ್ಲಿದೆ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಮೃಷಾ ಕೃತ್ವಾ ಗೋತ್ರ ಸ್ಖಲನನ್ಮಥವೈಲಕ್ಷ್ಯನಮಿತಂ ಲಲಾಟೆ ಭರ್ತಾರಂ ಚರಣಕಮಲೇ ತಾಡಯತಿ ತೇ ಚಿರಾದಂತಃಶಲ್ಯಂ ದಹನಕೃತಮುನ್ಮೂಲಿತವತಾ ತುಲಾಕೋಟಿಕ್ವಾಣೈಃ ಕಿಲಿಕಿಲಿತಮೀಶಾನರಿಪುಣಾ.
ಪ್ರಣಯ ಕೇಲಿಯ ಸಮಯದಲ್ಲಿ ನಿನ್ನ ಅಡಿದಾವರೆಗಳು ಶಿವನ ಹಣೆಯನ್ನು ಒಡೆಯಿತು. ಏಕೆಂದರೆ ಆತನ ಬಾಯಲ್ಲಿ ಅಕಸ್ಮಾತ್ತಾಗಿ ಬೇರೆ ಹೆಣ್ಣಿನ ಹೆಸರು ಬಂದಿತ್ತಂತೆ. ಇಲ್ಲಿ ಅಲಂಕಾರಿಕವಾಗಿ ಹೇಳುವಾಗ ಶಿವ ಬೇರೆ ಯಾವುದೋ ಪರಸ್ತ್ರೀಯ ಹೆಸರನ್ನು ಹೇಳಿದ ಎಂಬ ಕಾರಣಕ್ಕಾಗಿ ಆತ ನಾಚಿ ತಲೆ ತಗ್ಗಿಸುತ್ತಾನೆ. ಆಗ ಪ್ರಳಯಕೇಲಿಯಲ್ಲಿದ್ದಂತಹ ತಾಯಿ ಕೋಪಗೊಂಡು ಕಾಲು ಆಡಿಸಿದಾಗ ಅದು ಶಿವನ ಹಣೆಗೆ ಹೊಡೆಯುತ್ತದೆ. ಆಗ ಶಿವ ನಾಚಿ ತಲೆ ತಗ್ಗಿಸುತ್ತಾನೆ. ಆ ಸಂದರ್ಭದಲ್ಲಿ ತಾಯಿಯ ಕಾಲಂದುಗೆಗಳು ಶಬ್ದ ಮಾಡುತ್ತವೆಯಲ್ಲವೇ? ಮನ್ಮಥನು ಶಿವನು ತನ್ನನ್ನು ದಹಿಸಿದ ಸೇಡನ್ನು ನಿನ್ನ ಕಾಲಂದುಗೆಗಳ ಕಿಲಕಿಲ ಶಬ್ದದಿಂದ ತೀರಿಸಿಕೊಂಡಂತೆ ಇತ್ತು ಆ ಗೆ ಕಾಲಿನ ಗೆಜ್ಜೆಗಳ ಧ್ವನಿ ಎಂದು ಶಂಕರಾಚಾರ್ಯರು ಅದ್ಭುತವಾಗಿ ವರ್ಣಿಸಿದ್ದಾರೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ಅರಿತಿದ್ದರೆ ಯಾವಾಗಲೂ ಸಹಾಯವಾಗುತ್ತದೆ, ಅರ್ಥಾನುಸಂಧಾನವಾಗುತ್ತದೆ. ಈ ಕಾರಣಕ್ಕಾಗಿ ಈ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಹತ್ತಾರು ಬಾರಿ ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ಕೇಳಿಕೊಂಡು ಆ ಮೂಲಕ ಅರ್ಥಾನುಸಂಧಾನ ಮಾಡಿ ಜೊತೆಯಲ್ಲಿಯೇ ಭಾವಪೂರ್ಣವಾಗಿ ಈ ಶ್ಲೋಕವನ್ನು ಜಪಿಸಿದ್ದೇ ಆದರೆ ಇನ್ನೂ ಹೆಚ್ಚಿನ ಫಲವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಯಂತ್ರ ಆಯತಾಕಾರದಲ್ಲಿದ್ದು ಎತ್ತರ ಕಡಿಮೆಯಾಗಿ ಅಗಲ ಹೆಚ್ಚಾಗಿದೆ. ಎಂ ಎಂಬ ಒಂದೇ ಬೀಜಾಕ್ಷರವನ್ನು ಮೂರು ಬಾರಿ ಯಂತ್ರದ ಒಳಗಡೆ ಚಿತ್ರಿಸಲಾಗಿದೆ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆದು ಪೂಜಿಸಬೇಕು. ಪೂಜೆಯ ಅವಧಿ ಇಪ್ಪತ್ತೊಂದು ದಿನಗಳು. ಪ್ರತಿನಿತ್ಯವೂ ಒಂದು ಸಾವಿರ ಆವರ್ತಿ ಜಪಿಸಬೇಕು.
ಇನ್ನೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಮಾಡಿಸಿರಬೇಕು. ಪೂಜೆಯ ಅವಧಿ ಇಪ್ಪತ್ತೊಂದು ದಿನಗಳು ಹಾಗೂ ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಜಪ ಮಾಡಬೇಕು. ಜಪದ ಪೂರ್ವದಲ್ಲಿ ಬಳಸಬೇಕಾದಂತಹ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಪೂಜೆಗಳಿಗೆ ಸಂಬಂಧಿಸಿದಂತೆ ಪೂಜಾವಿಧಿ ಎಂಬ ಹೆಸರಿನಲ್ಲಿ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ಅದನ್ನು ಬಳಸಿಕೊಳ್ಳಬಹುದು. ಹಾಗೂ ಪೂಜೆಯ ಸಮಯದಲ್ಲಿ ಶ್ಲೋಕದಿಂದ ನೀವು ಶ್ಲೋಕ ಜಪ ಮಾಡುತ್ತಿರುವಾಗಲೇ ಇದೇ ಶ್ಲೋಕದಿಂದ ಯಂತ್ರವನ್ನು ಅಭಿಮಂತ್ರಿಸಿ ಅಭಿಷೇಕ ಮಾಡಬೇಕು. ಹಾಗೂ ಆ ಅಭಿಷೇಕಿತ ನೀರನ್ನು ಫಲಾಪೇಕ್ಷಿತರು ಸೇವಿಸಬಹುದು. ಜೊತೆಯಲ್ಲಿಯೇ ನೈವೇದ್ಯಕ್ಕಾಗಿ ಪಾಯಸ, ತೆಂಗಿನಕಾಯಿ, ಜೇನುತುಪ್ಪ ಇವುಗಳನ್ನು ಹೇಳಲಾಗಿದೆ. ಫಲಾಪೇಕ್ಷಿತರು ಪೂಜೆಯ ನಂತರ ಈ ನೈವೇದ್ಯ ಮಾಡಿದ ಪದಾರ್ಥಗಳನ್ನು ಸೇವಿಸಬೇಕು. ಹಿರಿಯರು ಇದಕ್ಕೆ ಫಲವಾಗಿ ದುಷ್ಟಗ್ರಹ ಪೀಡಾ ನಿವಾರಣೆ ಎಂದು ಹೇಳಿದ್ದಾರೆ. ಯಾವುದಾದರೂ ದುಷ್ಟಗ್ರಹಗಳಿಂದ ನಿಮಗೆ ಪೀಡೆಯುಂಟಾಗುತ್ತಿದ್ದರೆ, ಇಲ್ಲಿ ದುಷ್ಟಗ್ರಹಗಳು ಎಂದು ಹೇಳಿದಾಗ ಜ್ಯೋತಿಷಿಗಳು ಹೇಳಿದಂತೆ ಗ್ರಹಗಳ ದೋಷವೇ ಇರಬಹುದು, ಗ್ರಹಗಳಿಂದ ಸಮಸ್ಯೆಯಾಗುತ್ತಿರಬಹುದು, ಅಥವಾ ಯಾರಾದರೂ ವ್ಯಕ್ತಿಗಳಿಂದಲೂ ಕೂಡ ಸಮಸ್ಯೆಯಾಗುತ್ತಿರಬಹುದು. ಆ ವ್ಯಕ್ತಿಗಳನ್ನು ಕೂಡ ದುಷ್ಟಗ್ರಹಗಳು ಎಂದೇ ಕರೆಯುವ ವಾಡಿಕೆ ಇದೆ. ಅದೇ ರೀತಿಯಾಗಿ ಯಾವುದೋ ಒಂದು ಸಮಸ್ಯೆ ಯಾರಿಂದ ಆಗುತ್ತಿದೆ ಎಂದು ಗೊತ್ತಿಲ್ಲ, ಕಣ್ಣಿಗೆ ಕಾಣದ ಶಕ್ತಿಗಳಿಂದ ನಿಮಗೆ ತೊಂದರೆಯಾಗುತ್ತಿದ್ದರೆ ಈ ಎಲ್ಲ ತೊಂದರೆಗಳನ್ನು ಶ್ರದ್ಧೆ ನಂಬಿಕೆಯಿಂದ ಈ ಶ್ಲೋಕವನ್ನು ಜಪಿಸಿದ್ದೇ ಆದರೆ ಖಂಡಿತವಾಗಿಯೂ ಆ ಎಲ್ಲ ಪೀಡೆಗಳು ನಿವಾರಣೆಯಾಗಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ಹಾಗೆ ನಿಮ್ಮ ಪ್ರಯತ್ನ ಯಶಸ್ವಿಯಾಗಿ ಫಲ ನೀಡಲೆಂದು ಆಲ್ the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ ನಮಸ್ಕಾರ.